ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರಿಗೂ ಆ ಗಣೇಶ ಯಾರ್ಯಾರಿಗೆ ಏನೇನು ವಿಘ್ನ ಇದೆಯೋ ಅದನ್ನೆಲ್ಲ ನಿವಾರಣೆ ಮಾಡಿ ಆ ವಿಘ್ನ ವಿನಾಶಕ ಅವ್ರಿಗೆಲ್ಲರಿಗೂ ಸುಖ ಶಾಂತಿ ನೆಮ್ಮದಿ ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಈ ಗೌರಿ ಹಬ್ಬ ಅಂತಂದರೆ ಏನೋ ಒಂಥರ ಖುಷಿ, ಅದರಲ್ಲೂ ಹೆಣ್ಮಕ್ಳಿಗಂತೂ ತುಂಬಾ ಖುಷಿ. ಗಂಡು ಮಕ್ಳಿಗೆ ಗಣೇಶನ ಕೂರಿಸ್ಬೇಕು, ಏರಿಯಾಗೊಂದೊಂದು ಗಣಪತಿನ ಕೂರಿಸಿ ಅದು ವೈಭೋಗ ಅವ್ರ ಖುಷಿ. ಆದರೆ ಹೆಣ್ಮಕ್ಳಿಗೆ ತವ್ರ ಮನೆ ಬಾಗನ ಕೊಡೋದು, ಮತ್ತು ಮನೆಯಲ್ಲಿ ಹೆಣ್ಮಕ್ಳಿದ್ರೆ ಅವ್ರಿಗೆ ಅರ್ಶಿನ ಕುಂಕುಮ ಕೊಡೋದು ಅದೊಂಥರ ಸೀರೆ ತುಂಬಾ ಚೆನ್ನಾಗಿರುತ್ತೆ. ಗಣೇಶ ಗೌರಿ ಹಬ್ಬ ಬಂತು ಅಂತಂದರೆ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಗೌರಿ ಹಬ್ಬ ಬಂತು ಅಂದರೆ. ಯಾಕಂದರೆ ನಮ್ಮ ಅಣ್ಣ ನನಗೆ ಈ ವರ್ಷ ಯಾವ ಸೀರೆ ಕೊಡಿಸ್ತಾರೆ, ಏನು ಕೊಡಿಸ್ತಾರೆ ಅನ್ನೋ ಸಿರಿ ನನಗೆ. ಎಷ್ಟೇ ಇತ್ತು ಅಂತಂದರೆ ಏನೋ ಗೊತ್ತಿಲ್ಲ, ಗೌರಿ ಹಬ್ಬ ಬಂತು ಅಂದರೆ ಗೌರಿ ಹಬ್ಬದ್ದು ಸೀರೆ ಅಂತಂದರೆ ಏನೋ ಒಂಥರ ಖುಷಿ. ಬೆಳಗ್ಗೆನೇ ಎದ್ದು ನಾವು ಬಾಗಿಲಿಗೆಲ್ಲ ನೀರು ಹಾಕಿ ಬೆಳಗಿನ ಜಾವನೇ ಅಂದರೆ ನಾನು ವೀಡಿಯೋ ಮಾಡೋ ಅಷ್ಟ್ರಲ್ಲಿ ತುಂಬ ಕತ್ತಲು ಇರುತ್ತಲ್ಲ, ನಮ್ಮ ಮನೆ ಹತ್ರ ಅಂತೂ ಸಿಕ್ಕಾಪಟ್ಟೆ ಕತ್ಲು ಕತ್ಲು ಥರನೇ ಇರುತ್ತೆ. ಹಾಗಾಗಿ ನಾನು ಸ್ವಲ್ಪ ಬೆಳಕಾದ್ಮೇಲೆ ನೀವು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡಿದ್ದು. ಬೆಳಗ್ಗೆನೇ ಎದ್ದು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಫಸ್ಟು ಅದಕ್ಕೆ ದೇವ್ರ ಮನೇಲಿ ಮಾಡ್ಕೊಳ್ತಾಯಿದ್ರೆ ನಾನು ಅಡುಗೆ ಮನೇಲಿ ಮಾಡ್ಕೊಳ್ಳೋಣ ಅಂದ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ದು. ಇನ್ನು ಹಬ್ಬದ ದಿವಸ ಹಬ್ಬ ಬೆಳಗ್ಗೆನೇ ಇರೋದ್ರಿಂದ ನನಗೆ ಬೆಳಗ್ಗೆನೇ ಎದ್ದು ಒಲೆಗೆ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕಿ ಆಮೇಲೆ ಹಬ್ಬದ ಅಡುಗೆ ಸ್ಟಾರ್ಟ್ ಮಾಡಬೇಕು. ಅಷ್ಟರಲ್ಲಿ ಅಡುಗೆ ಅದಕ್ಕೇನು ಅರ್ಧ ದೇವ್ರ ಮನೆ ಕೆಲಸ ಮಾಡಿರ್ತಾರೆ. ಹಾಗಾಗಿ ಮಕ್ಕಳೆಲ್ಲರೂ ಬಂದಮೇಲೆ ಪೂಜೆ ಎಲ್ಲ ಮಾಡಿ ನಮಗೆ ಈ ಗೌರಿ ಹಬ್ಬದಲ್ಲಿ ತನಿ ಎರೆಯೋದು ಅಂದರೆ ನಾಗರಿಗೆ ನಾಗರಕಲ್ಗೆ ಹಾಲು ಹಾಕ್ಕೊಂಬರೋದು ನಾವು ಮಾಡೋದೇ. ಅಂದರೆ ನಾವು ನಾಗರ ಪಂಚಮಿ ಮಾಡಲ್ಲ, ನಾವು ಮಾಡೋದೇ ಗೌರಿ ಹಬ್ಬದಲ್ಲಿ. ಅಂದರೆ ಗಣೇಶನ ಹಬ್ಬದ ದಿವಸ ನಾವು ನಾ ತನಿ ಎರೆಯೋದು. ಇನ್ನು ಈ ಗೌರಿ ಹಬ್ಬದಲ್ಲಿ ಕಡುಬು ಮಾಡೋದು ಮಾಮೂಲಿ ಅಲ್ಲ, ಆದರೆ ನಮ್ಮೂರಲ್ಲಿ ಸರಿ ಗಣಪತಿನ ಶುಕ್ರವಾರ ಕೂರಿಸ್ತಾ ಇರೋದು, ಹಬ್ಬದ ದಿವಸ ಕೂರಿಸ್ತಾ ಇಲ್ಲ ವ ಗಣಪತಿನ. ಹಾಗಾಗಿ ಶುಕ್ರವಾರ ಕೂರಿಸೋದ್ರಿಂದ ನಾನು ಇವತ್ತು ಒಬ್ಬಟ್ಟು ಮಾಡಿಬಿಡೋಣ, ಕ ಈಗೂ ಗಣೇಶನ ಕೂರಿಸ್ತಾರಲ್ಲ ಅವಾಗ ನಾವು ಪ್ರಸಾದಕ್ಕೆ ತೊಗೊಂಡೋಗಿ ಕೊಡಲೇಬೇಕಲ್ಲ, ಅವಾಗ ಬೇಕಾದರೆ ಕಡುಬು ಮಾಡ್ಕೊಂಡೋಗಿ ಕೊಡೋಣ ಅಂತ ಹೇಳಿ ಇವಾಗ ಒಬ್ಬಟ್ಟೆ ಮಾಡೋಣ ಅಂತ ಅಂದ್ಕೊಂಡ್ವಿ. ಮಕ್ಕಳನ್ನೆಲ್ಲ ಕೇಳಿದ್ವಿ, ಅವ್ರು ಯಾರಿಗೂ ಅಷ್ಟೊಂದು ಇಷ್ಟ ಆಗಲ್ಲ ಒಬ್ಬಟ್ಟು ಅಂದರೆ ಮಾತ್ರ ಒಂದೊಂದಾದರೂ ತಿಂತಾರೆ, ಕಡುಬು ಯಾರು ಅಷ್ಟು ಇಷ್ಟಪಟ್ಟು ತಿನ್ನಲ್ಲ. ಇನ್ನು ಮೋದಕ ಆಗಲಿ ಅದೇನಾದರೂ ಮಾಡಿದ್ರು ಅಷ್ಟೇ ಅವ್ರು ಅಷ್ಟೊಂದು ಇಷ್ಟಪಡಲ್ಲ. ಹಾಗಾಗಿ ಒಬ್ಬಟ್ಟೆ ಮಾಡೋಣ, ಇದ್ರ ದಿವಸ ಗಣಪತಿಯನ್ನು ಕೂರಿಸ್ತಾರಲ್ಲ ಊರಲ್ಲಿ, ಅವತ್ತು ಬೇಕಾದರೆ ಕಡುಬು ಮಾಡೋಣ ಅಂತ ಅಂದ್ಕೊಂಡ್ವಿ. ಮಾಮೂಲಿ ಹಬ್ಬದ ಅಡುಗೆ ಪಲಾವು ಮತ್ತು ಪಲ್ಯಗಳು, ಕಾಳುಗೊಜ್ಜು, ಒಬ್ಬಟ್ಟು ಸಾರು ಇದನ್ನೇ ಮಾಡೋಣ ಅಂತ ಅಂದ್ಕೊಂಡ್ವಿ. ಒಬ್ಬೊಬ್ಬರು ಒಂದೊಂದು ಕೆಲಸ ಬೇಗ ಬೇಗ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ವಿ.
ನಾವು ತನಿ ಎರಿಯೋದಕ್ಕೆ ಮತ್ತು ನಾವು ಬೇರೆ ಏನೂ ತೊಗೊಂಡೋಗೋದಿಲ್ಲ, ಬರೀ ಚೀಪೆಕಾಯಿ ಮತ್ತು ಸೌತೆಕಾಯಿ, ಮಾಮೂಲಿ ಪೂಜೆ ಸಾಮಾನುಗಳು ಇಷ್ಟೇ ನಾವು ತೊಗೊಂಡೋಗೋದು ಹುತ್ತಕ್ಕೆ ನಾವು ತನಿ ಎರಿಬೇಕಾದ್ರೆ. ಹಾಗಾಗಿ ಅಣ್ಣನಿಗೆ ಫಸ್ಟೇ ನಾವು ಚೀಪೆಕಾಯಿ ಮ ಹಿಂದಿನ ದಿವಸ ಮರ್ತ್ಬಿಟ್ಟು ಬಂದುಬಿಟ್ಟಿದ್ವಿ. ಚೀಪೆಕಾಯಿ ಅಂತ ಹೇಳಿ ಬೊಬ್ಬು ಮತ್ತು ಸೇಬು ಅದನ್ನು ತೊಗೊಂಡು ಬಂದಿತ್ತು. ಚೀಪೆಕಾಯಿ ಅದು ಪ್ಯಾಕ್ ಮಾಡಿಸಿದ್ದು ಅಲ್ಲೇ ಬೊಬ್ಬು ಒಂದೊಂದು ಸತಿ ಈ ಥರ ಎಡವಟ್ಟುಗಳು ಮಾಡ್ತಾ ಇರ್ತೈತೆ, ಏನಾದರೂ ತೊಗೊಬರೋಕ್ಕೋದಾಗ ಒಂದಾದರೂ ಬಿಟ್ಟು ಬರೋ ಥರ. ಹಾಗೆ ಚೀಪೆಕಾಯಿ ಬಿಟ್ಬಿಟ್ಟು ಬಂದುಬಿಟ್ಟಿತ್ತು. ಇನ್ನು ಅಣ್ಣಂಗೆ ಹೇಳಿದ್ವಿ, ಅಣ್ಣನ ಬೆಳಗ್ಗೆನೇ ಹೇಳ್ಬಿಟ್ಟು ಅದಕ್ಕೆ ಕಳಿಸಿದ್ರು, ಹೋಗಿ ತೊಗೊಬಂದ್ಬಿಡೋಗ್ರಿ, ನಾವು ಅಷ್ಟರಲ್ಲೆಲ್ಲ ಪೂಜೆ ಎಲ್ಲ ಮಾಡಿ ಅಡುಗೆಗಳೆಲ್ಲ ಮಾಡಿರ್ತೀವಿ ಅಂತ. ಇನ್ನು ನಾವು ತನಿ ಎರ್ದ್ಬಿಟ್ಟು ಬಂದಿದ್ದಾದ್ಮೇಲೆ ಮತ್ತೆ ಬಂದು ನಾವು ಅಡುಗೆ ಮಾಡಬೇಕು ಅಂದ್ರೆ ಆಗಲ್ವಲ್ಲ, ಲೇಟಾಗಿ ಹೋಗುತ್ತಲ್ಲ. ಹಾಗಾಗಿ ಅಡುಗೆಗಳು ಮಾಡಿಟ್ಬಿಟ್ಟು ಹೊಟ್ಟೋದ್ರೆ ತನಿ ಎರ್ದ್ಬಿಟ್ಟು ಬಂದು ಆಮೇಲೆ ಊಟಕ್ಕೆ ಕೊಡ್ಬೋದು ಅಂತ ಅಂದ್ಕೊಂಡ್ವಿ. ನನಗೆ ಮಧ್ಯಾಹ್ನ ಟೈಮು ರಾತ್ರಿ ಟೈಮ್ ಹಬ್ಬದ ಅಡುಗೆ ಮಾಡಬೇಕು ಅಂದರೆ ಅದು ಅಷ್ಟೊಂದು ಇಷ್ಟ ಆಗಲ್ಲ. ಏನಿದ್ರು ನಾವು ಬೆಳಿಗ್ಗೆನೇ ಹಬ್ಬದ ದಿವಸನೇ ಬೆಳಿಗ್ಗೆನೇ ಎಲ್ಲ ಮಾಡಿದ್ರೆ ಅದೊಂಥರ ಖುಷಿ ನನಗೆ. ಹಾಗಾಗಿ ನಾನು ಮಾಡ್ತೀನಿ, ಬೇಗನೆ ನಾನು ಅಡುಗೆಗಳೆಲ್ಲ ಬೇಗ ಬೇಗ ಮಾಡಿಬಿಡ್ತೀನಿ, ನೀವು ದೇವ್ರ ಮನೆಯೆಲ್ಲ ರೆಡಿ ಮಾಡ್ಕೊಳ್ಳಿ ಅಂತ. ಹಿಂದಿನ ದಿವಸನೇ ಹೂವು ಎಲ್ಲ ನಾವು ತೊಗೊಬಂದು ಪೋಣಿಸಿ ಇಟ್ಕೊಂಬಿಟ್ಟಿದ್ವಿ. ನಾನು ಈ ಸತಿ ಕಾಳುಗೊಜ್ಜಿಗೆ ಧನಿಯಾ ಬೀಜನ ಹುರಿದು ಅದರಲ್ಲಿ ಪೌಡ್ರು ಮಾಡಿಕೊಂಡು ಕಾಳುಗೊಜ್ಜು ಮಾಡೋಣ ಅಂತ ಹೇಳಿ ಧನಿ ಧನಿಯಾನೆಲ್ಲ ಹುರಿದು ಅದನ್ನು ಪೌಡ್ರು ಮಾಡ್ಕೊತಾ ಇದ್ದೆ. ಕಾಳುಗೊಜ್ಜು ಅಂದರೆ ಒಬ್ಬಟ್ಟು ಮಾಡಿದ್ಮೇಲೆ ನಮ್ಗೆ ಕಾಳುಗೊಜ್ಜು ಇರಲೇಬೇಕು. ಹಾಗಾಗಿ ನಾನು ಕಾಳುಗೊಜ್ಜಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಒಬ್ಬಟ್ಟು ಸಾರು ಎಲ್ಲ ವೀಡಿಯೋಗಳು ನಾನು ಡೀಟೇಲಾಗಿ ತೊಗೊಳೋದಕ್ಕಾಗಲಿಲ್ಲ, ಒಂದೊಂದು ಸ್ಕಿಪ್ ಮಾಡಿಬಿಟ್ಟಿದ್ದೀನಿ. ಈ ಒಬ್ಬಟ್ಟು ಸಾಂಬಾರ್ದು ಅದೆಲ್ಲ ಒಂದೊಂದು ವೀಡಿಯೋಗಳು ಆಗೇ ಇಲ್ಲ. ಪಲ್ಯಗಳು ಮತ್ತು ಕಾಳುಗೊಜ್ಜುದು ಅದಕ್ಕೆ ಮಾತ್ರ ಒಂದೊಂದು ವೀಡಿಯೋ ಮಾಡ್ಕೊಂಡಿದ್ದು. ಮಕ್ಕಳು ಪಾಪ ಅವರು ಎದ್ದು ಎಲ್ಲ ರೆಡಿಯಾಗಿ ಸ್ನಾನ ಎಲ್ಲ ಮಾಡಿ ಅವರು ರೆಡಿಯಾಗಿ ಅದೊಂದು ಇದೊಂದು ಕೆಲಸ ಅಂತ ಮಕ್ಕಳು ಮೂವರು ಮಾಡ್ತಾರೆ. ಇವನು ರಿಷಿ ಅಂತೂ ಊರಲ್ಲಿ ಗಣಪನ ಕೂರಿಸ್ತಾರೆ ಅಂತ ಹೇಳಿ ಅದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದ. ಇನ್ನು ನಾನು ತನಿ ಎರಿಯೋದಕ್ಕಂತೂ ಹೋಗಲೇಬೇಕಲ್ಲ, ಹಾಗಾಗಿ ನಾನು ಪೂಜೆ ಅಷ್ಟ್ರಲ್ಲಿ ಬರ್ತೀನಿ ಅಂತ ಹೇಳಿ ಊರೊಳಗಡೆ ಏನೋ ಹೋಗಿದ್ದ ಅನಿಸುತ್ತೆ. ಅಣ್ಣನೂ ಚೇಪೆಕಾಯಿ ತೊಗೊಬರೋದಕ್ಕೆ ಹೋಗಿದ್ರು. ಪಲಾವ್ ಫಸ್ಟು ಪಲಾವ್ ಮಾಡಿಟ್ಬಿಟ್ರೆ ಅದು ವಿಶಿಲೆಲ್ಲ ಹೋಗೋಷ್ಟ್ರಲ್ಲಿ ಮಿಕ್ಕಿದ್ದು ಮಾಡ್ಕೊಬೋದು. ಅಂದರೆ ಒಂದೊಂದು ಸೈಡು ಹುರುಳಿಕಾಯಿ ಬೇಯಿಸ್ಕೊಳ್ಳೋದು, ಆಲೂಗಡ್ಡೆ ಮತ್ತು ಕಡಲೆಕಾಳು ಗೊಜ್ಜಿಗೆ ಕಾಳೆಲ್ಲ ಬೇಯಿಸೋದು, ಈ ಥರ ಒಂದೊಂದು ಕೆಲಸನೇ ಒಂದೊಂದೇ ಒಂದೊಂದೇ ಕುಕ್ಕರಲ್ಲಿಟ್ಟು ಮಾಡ್ಕೊಳ್ತಾ ಇದ್ದೆ. ಬೇಗ ಬೇಗ ಮಾಡ್ಕೊಂಬಿಡ್ಬೋದು ಅಂತ ಹೇಳಿ ರಸನೂ ಆಯಿತು. ಎಲ್ಲ ಅಡುಗೆಗಳು ಸುಮಾರು ಬೇಗನೆ ಮುಗ್ದೋಗಿತ್ತು. ಅಣ್ಣ ಬರೋಷ್ಟ್ರಲ್ಲಿ ಎಲ್ಲ ಮುಗಿಸಿದ್ವಿ. ಇನ್ನು ಒಬ್ಬಟ್ಟೊಂದು ಲಾಸ್ಟಲ್ಲಿ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಇಟ್ಕೊಂಡಿದ್ದಿದ್ದು ಅಷ್ಟೇನೆ. ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಬಿಡೋಣ, ಬೇಗ ಹೋಗಿ ಬಂದರೆ ಒಂಬತ್ತು ಗಂಟೆ ಅಷ್ಟರಲ್ಲೆಲ್ಲ ತನಿ, ಬಿಸಿಲು ಜಾಸ್ತಿ ಆದಮೇಲೂ ತನಿ ಎರಿಬಾರ್ದಲ್ಲ, ಏನಿದ್ರು ಸ್ವಲ್ಪ ತಂಪತ್ತಲ್ಲೇ ತನಿ ಎರಿಬೇಕು. ನಾವು ಏಳು ಗಂಟೆ ಎಂಟು ಗಂಟೆ ಅಷ್ಟರಲ್ಲಿ ಮುಗಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ವಿ.
ಪೂಜೆ
ಆದರೆ ಅಲ್ಲಿ ಅವರು ನಮ್ಮ ಅಣ್ಣವ್ರ ಮನೆಯವ್ರು ಅವ್ರು ಬಂದು ಪೂಜೆ ಎಲ್ಲ ಮಾಡಿ, ಅವರು ಅಂದರೆ ಪುರೋಹಿತ್ರನ್ನ ಕರ್ಕೊಬರ್ತಾರೆ, ನಾಲ್ಕರ ಕಲ್ಗೆಲ್ಲ ಅಭಿಷೇಕ ಮಾಡಿಸಿ ಎಲ್ಲ ಮಾಡಿಸಿರ್ತಾರೆ. ಅದಾದಮೇಲೆ ಬೇರೆಯವರು ಊರವರೆಲ್ಲರೂ ಬಂದು ಅಲ್ಲಿ ಪೂಜೆ ಮಾಡೋದಕ್ಕೆ ಇದು ಮಾಡಿದ್ದಿದ್ದು. ಹಾಗಾಗಿ ನಾನು ಎಲ್ಲ ಅಡುಗೆಗಳು ಮಾಡಿಟ್ಬಿಡೋಣ, ಒಂದು ಒಂಬತ್ತು ಗಂಟೆ ಆದರೂ ಪರವಾಗಿಲ್ಲ, ಒಂದು ಹತ್ತು ಗಂಟೆ ಒಳಗಡೆ ನಾವು ಪೂಜೆ ಮುಗಿಸ್ಕೊಬಂದರೆ ಟಿಫನ್ ಟೈಮು ಆಗುತ್ತಲ್ಲ. ಮಕ್ಳಿಗೂ ರಜೆ ಇದ್ದಾಗ ಅವರು ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಟಿಫನ್ ಮಾಡೋ ಅಭ್ಯಾಸ ಆಗೋಗಿದೆ. ಹಾಗಾಗಿ ಅವಾಗ ಹೋಗೋಣ ಅಂತ ನಾವು ಅಂದ್ಕೊಂಡ್ವಿ. ಅಷ್ಟ್ರಲ್ಲಿ ಬೇಗ ಬೇಗನೂ ಅಡುಗೆಗಳೆಲ್ಲ ಬೇಗ ಮುಗಿಸಿದ್ವಿ, ಎಲ್ಲ ಅಡುಗೆನೂ ಬೇಗನೆ ಆಯಿತು. ಇನ್ನು ಪೂಜೆ ಸಾಮಾನೆಲ್ಲ ಅಮ್ಮನೂ ಪ್ರೀತು ಅವ್ರು ಇಟ್ಕೊಳ್ತಾ ಇದ್ರು, ಅವರಿಬ್ಬರು ಇಟ್ಕೊಳ್ತಾ ಇದ್ರು ಪೂಜೆ ಸಾಮಾನನ್ನ. ಅದಕ್ಕೆ ದೇವ್ರ ಮನೇಲೆಲ್ಲ ರೆಡಿ ಮಾಡಿಕೊಟ್ಟು ಅವ್ರು ಏನೋ ಬೇರೆ ಕೆಲಸ ಅವ್ರು ಮಾಡ್ತಾರೆ. ಒಬ್ಬಟ್ಟದ್ದು ಅದು ಉಂಡೆ ಎಲ್ಲ ಮಾಡ್ಕೊಡೋದಕ್ಕೆ ಅತ್ತಿಗೆ ಬಂದಿದ್ದರು. ಅಷ್ಟರಲ್ಲಿ ಪ್ರೀತು ಬಂದು ಪೂಜೆ ಸಾಮಾನೆಲ್ಲ ಎತ್ತಿಟ್ಕೊಳ್ತಾಯಿದ್ರು. ನಮ್ಮ ಕಡೆ ನಾವು ಇಡೋದೇ ಸೌತೆಕಾಯಿ ಮತ್ತು ಚೀಪೆಕಾಯಿ, ಬೇರೆ ಹಣ್ಣುಗಳು ತೊಗೊಂಡೋಗಿಡಲ್ಲ. ಅಂದರೆ ಅಮ್ಮ ಯಾವುದು ಶಾಸ್ತ್ರ ಮಾಡ್ಕೊಂಬಂದಿದ್ದಾರೋ ಅದೇನೇ ನಾವು ಮಾಡ್ಕೊಂಡು ಹೋಗ್ತಾ ಇರೋದು. ಎಷ್ಟೇ ಇದ್ದರೂ ಏನೇ ಇದ್ದರೂ ನಾವು ಬೇರೆ ಚೇಂಜ್ ಮಾಡ್ಕೊಂಡಿಲ್ಲ. ಅವಾಗಿನಿಂದ ಅಂದರೆ ಅಮ್ಮ ಅವಾಗಿನಿಂದ ಏನು ಮಾಡ್ಕೊಬಂದಿದ್ದಾರೋ ಅದೇನೇ ಮಾಡ್ತಾ ಇರೋದು ನಮ್ಮ ಮನೆಯಲ್ಲಿ. ಇವಾಗನೂ ಅಷ್ಟೇ, ನಮ್ಮಮ್ಮ ಒಂದು ಸತಿ ಒಂದು ಎತ್ತಿಟ್ಕೊಂಡ್ರು ಇನ್ನೊಂದು ಹತ್ರ ಇನ್ನೊಂದು ಇಟ್ಬಿಟ್ಟು ಅಯ್ಯೋ ಅಲ್ಲಿಟ್ಟೆ ಇಲ್ಲಿಟ್ಟೆ ಅಂತ ಇದು ಮಾಡ್ತಾಯಿದ್ರು. ಪ್ರೀತು ಅದನ್ನು ಏನಮ್ಮ ನೀನು ಒಂದೊಂದು ಸಾರಿ ಒಂದೊಂದು ಥರ ಒಂದೊಂದು ಹತ್ರ ಇಡ್ತೀಯಾ ಅಂತ ಪ್ರೀತನೂ ರೇಗಿಸ್ತಾಯಿತ್ತು. ಹೂವು ಎಲ್ಲ ತೊಗೊಬಂದು ಕೊಟ್ಬಿಟ್ಟು ಅಣ್ಣನೂ ಏನೋ ಹೊರಗಡೆ ಫೋನಲ್ಲಿ ಮಾತಾಡ್ತಾಯಿದ್ರು. ಅದಕ್ಕೆ ಬ ಕರೆದು ಬೇಗ ರೆಡಿಯಾಗಿ ಬಂದ್ರಿ, ಬೇಗ ಹೋಗ್ಬಿಟ್ಟು ಬಂದುಬಿಡೋಣ ಅಂತ ಅದಕ್ಕೇನೋ ಹೇಳ್ತಾಯಿದ್ರು. ಅಂದರೆ ನಾವು ಎಂಟೂವರೆ ಎಂಟು ಮುಕ್ಕಾಲಷ್ಟರಲ್ಲಿ ಅಡುಗೆ ಎಲ್ಲ ರೆಡಿಯಾಗೋಗಿತ್ತು. ಪೂಜೆ ಎಲ್ಲ ಮಾಡಿದ್ದೆಲ್ಲ ಆಗಿತ್ತು ಮನೆಯಲ್ಲಿ. ಇನ್ನು ಅಣ್ಣ ಬಂದು ಪೂಜೆ ಮಾಡಬೇಕು ಅಂತ ಅಂದ್ಬಿಟ್ಟು ಅಷ್ಟೇ ವೆಯ್ಟ್ ಮಾಡ್ತಾಯಿದ್ದಿದ್ದು. ಎಂಟು ಗಂಟೆಗೆಲ್ಲ ಪೂಜೆ ಮುಗಿಸ್ಬಿಟ್ಟಿದ್ರು. ಆಮೇಲೆ ನಾನು ಅಡುಗೆ ಮನೆಯಲ್ಲೂ ಒಬ್ಬಟ್ಟೊಂದು ಲಾಸ್ಟಲ್ಲಿ ಇಟ್ಕೊಂಡಿದ್ದೆ. ಒಂದು ಹತ್ತು ಒಬ್ಬಟ್ಟು ಮಾಡೋಣ, ಇನ್ನು ಮಿಕ್ಕಿದ ಮಧ್ಯಾಹ್ನ ಇಲ್ಲ ಸಂಜೆ ಬಿಸಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದು.
ಅತ್ತೆ ಹಾಯ್ ಮಾಡು. ಹಾಯ್.
ಪ್ರೀತು ನಾನು ಒಬ್ಬಟ್ಟು ಮಾಡ್ಕೊಂಡು ಕೊಡ್ತೀನಿ ಅತ್ತೆ ಅಂತ ಬಂತು. ನಾನು ಬೇಡಮ್ಮ, ನಾನು ಮಾಡಿರೋದೇ ಹನ್ನೊಂದು ಒಬ್ಬಟ್ಟು ಅಂತ ಹೇಳಿದೆ. ನಾನು ಲೆಕ್ಕ ಇಟ್ಕೊಂಡೆ ಫಸ್ಟೇ ಬೊಬ್ಬುಗೆ ಹೇಳಿದೆ ಹತ್ತು ಒಬ್ಬಟ್ಟು ಅಂತ ಹೇಳಿದೆ. ಬೊಬ್ಬು ಆದರೆ ಹನ್ನೊಂದು ಒಬ್ಬಟ್ಟು ಉಂಡೆ ಮಾಡಿಬಿಟ್ಟಿತ್ತು ಒಬ್ಬಟ್ಟದು. ಸರಿ ಅಂತ ಹೇಳಿ ಅಡುಗೆ ಎಲ್ಲ ಮಾಡಿಟ್ಟಾದಮೇಲೆ ನಾವು ಇಲ್ಲಿ ನಾಗರಿಗೆ ತನಿ ಎರೆಯೋದಕ್ಕೆ ಅಂತ ಬಂದ್ವಿ. ಫಸ್ಟು ನಾಗರಕಲ್ಲು ಹಿಂದೆಗಡೆನೇ ಉತ್ತಾ ಇದೆ. ಇದು ನಮ್ಮ ತಾತ ಮುತ್ತಾತರ ಕಾಲದಿಂದನೂ ಇದ್ದಿದ್ದು. ಇವಾಗ ಒಂದು ಸ್ವಲ್ಪ ನಮ್ಮ ಅಣ್ಣ ಎಲ್ಲ ಕಟ್ಟಿಸಿ ಇದೊಂದು ಸ್ವಲ್ಪ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಫಸ್ಟು ಬರೀ ಉತ್ತ ಇದ್ದಿದ್ದು, ಇವಾಗ ನಾಗರಕಲ್ಲೆಲ್ಲ ಪ್ರತಿಷ್ಠಾಪನೆ ಮಾಡಿಸಿದ್ದಾರೆ. ಇಲ್ಲಿ ಬಂದು ನಾವು ತನಿ ಎರ್ಕೊಂಡು, ಅಂದರೆ ಇಲ್ಲಿ ನಾಗರವಿದೆ, ಹಾವಿರೋ ಹುತ್ತದಲ್ಲಿ ನಾವು ಪೂಜೆ ಮಾಡಿದ್ರೆ ಮಾತ್ರ ಅಲ್ವಾ, ಹಾಗಾಗಿ ಇಲ್ಲಿ ಹಾವಿದೆ. ಅಂದರೆ ಇವಾಗ ಇದೆಯೋ ಇಲ್ವೋ ಗೊತ್ತಿಲ್ಲ ನನಗೆ, ಆದರೆ ಒಟ್ಟಿನಾಗಿ ಇಲ್ಲಿ ಹಾವಿದೆ, ನಾಗರವಿದೆ. ಹಾಗಾಗಿ ಇಲ್ಲಿ ಪೂಜೆ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ನಾವು ಬಂದಿದ್ದು ನಾಗರಕಲ್ಲಿಗೆ. ಇವಾಗ ಊರಿನ ಜನ ಎಲ್ಲ ಅಂದರೆ ಹತ್ರ ಇರೋದು ಇವಾಗ ಇದೊಂದೇ ನಾಗ ನಾಗರಕಲ್ಲು ಹುತ್ತ, ಮತ್ತು ಇಲ್ಲಿಗೆ ಬಂದು ಪೂಜೆ ಮಾಡಬೇಕು. ಈ ಸಾರಿ ಎಲ್ಲ ತುಂಬ ಜನ ಬಂದುಬಿಟ್ಟಿದ್ರು. ನಾವು ಲಾಸ್ಟ್ ಟೈಮ್ ಎಲ್ಲ ಬಂದಿದ್ದಾಗ ಅಂದರೆ ಸ್ವಲ್ಪ ಜನ ಎಲ್ಲ ಕಮ್ಮಿನೇ ಇರ್ತಾಯಿದ್ರು. ಆದರೆ ಇವಾಗೆಲ್ಲ ಒಬ್ರಿಗೊಬ್ರು ಎಲ್ಲ ಗೊತ್ತಾಗಿ ಜನ ಜಾಸ್ತಿನೂ ಆಗಿದ್ದರು. ನಾವಿಲ್ಲಿ ಬಂದಿದ್ದಾಗ ನಾನು ಮೆಹಂದಿ ನೋಡ್ಬಿಟ್ಟು ಎಲ್ಲ ಕೇಳ್ತಾಯಿದ್ರು, ಏನು ಮೆಹಂದಿ ಹಾಕ್ಕೊಂಡಿದ್ದೆ ಅಂತ. ನನಗೆ ಗೌರಿ ಹಬ್ಬ ಮತ್ತು ವರಮಹಾಲಕ್ಷ್ಮಿ ಹಬ್ಬ ಮತ್ತು ಯುಗಾದಿಲಿ ಈ ಟೈಮಲ್ಲಿ ಮೆಹಂದಿ ಹಾಕ್ಕೊಳ್ಳೋದು, ಇಲ್ಲ ಈ ಹಬ್ಬಗಳು ಏನಾದರೂ ಫಂಕ್ಷನ್ ಇದ್ದಾಗ, ಅಂದರೆ ನಾನು ಡಿಸೈನ್ ಮೆಹಂದಿ ಎಲ್ಲ ಹಾಕ್ಕೊಳ್ಳಲ್ಲ, ನಾನು ಗುಂಡು ಗುಂಡಿಗೆ ಇಟ್ಕೊಳ್ಳೋದು ಮೆಹಂದಿನಲ್ಲಿ. ಆ ಥರ ಮೆಹಂದಿ ಹಾಕ್ಕೊಳ್ಳೋದು ನನಗೆ ಇಷ್ಟ. ಹಾಗಾಗಿ ಮೆಹಂದಿ ಹಾಕೋತಾ ಇದ್ದೆ. ಅವೆಲ್ಲ ಕೇಳ್ತಾಯಿದ್ರು. ನಮ್ಮಣ್ಣ ಬೇರೆ ಏನು ಮೆಹಂದಿ ಎಲ್ಲ ಯಾವಾಗ ಹಾಕ್ಕೊಂಡೆ ಅಂತ ಬಂದು ಅದು ಬೇರೆ ಅಷ್ಟು ಜನದ ಮುಂದೆ ಅಲ್ಲಿ ಕೇಳ್ತಾ ಇತ್ತು. ನಾವು ಪೂಜೆ ಮಾಡ್ತಾ ಇರಬೇಕಾದ್ರೆ. ನಾನು ನೆನ್ನೆ ಮಧ್ಯಾಹ್ನನೇ ಹಾಕೊ ಅಂದರೆ ನೈಟೆಲ್ಲ ನಾನು ಮೆಹಂದಿ ಹಾಕ್ಕೊಳಕ್ಕೆ ಹೋಗಿಲ್ಲ. ಮಧ್ಯಾಹ್ನ ಟೈಮ್ ಫ್ರೀ ಇದ್ದಾಗ ಸುಮ್ಮನೆ ಮೆಹಂದಿ ಹಾಕ್ಕೊಂಡು ಅದನ್ನು ತೊಳೆದ್ರೆ ಅದು ಹಾಗೆ ಡಾರ್ಕಾಗಿ ಹತ್ಕೊಳ್ಳುತ್ತಲ್ಲ. ಹಾಗಾಗಿ ನಾನು ಯಾವಾಗೂ ಅಷ್ಟೇ ಮೆಹಂದಿನ ಸುಮ್ಮನೆ ಮಧ್ಯಾಹ್ನ ಟೈಮ್ ಕೂತಿರ್ಬೇಕಾದ್ರೆ ಸುಮ್ಮನೆ ಒಂದೊಂದು ಒಂದು ಕೈಗೆ ಒಂದು ಸಾರಿ ಅಂತ ಗುಂಡಿಕ್ಕೊಳ್ಳೋದು, ಈ ಥರ ಮಾಡ್ಕೊಳ್ಳೋದು. ಅದು ನೆಕ್ಸ್ಟು ತುಂಬ ಚೆನ್ನಾಗಿ ಬಂದಿರುತ್ತಲ್ಲ.
ಹಾಗಾಗಿ ನಾವು ನಾಗರಕಲ್ಲಿಗೆಲ್ಲ ಪೂಜೆ ಮಾ ಎಲ್ಲ ಮಾಡೋ ಅಷ್ಟರಲ್ಲೂ ಒಂದು ಹತ್ತುವರೆ ಹನ್ನೊಂದು ಗಂಟೆ ಆಗುತ್ತೆ. ಅಂದರೆ ಅಲ್ಲಿ ಹೋಗಿ ಇಬ್ಬಿಬ್ಬರಿಗೆ ಅಂತಂದ್ಬಿಟ್ಟು ನಾವು ಕಾಯ್ತಾ ಕೂತಿದ್ವಿ. ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಿದ್ವಿ ಅನಿಸುತ್ತೆ. ಅಂದರೆ ಜಾಗ ಚಿಕ್ಕದು, ಹೋಗಿ ಎಲ್ಲರೂ ಒಟ್ಟಿಗೆ ಮಾಡೋದಕ್ಕಾಗಲ್ವಲ್ಲ, ಹಾಗಾಗಿ ಇಬ್ಬಿಬ್ಬರು ಮಾಡ್ಕೊಂಡು ಆದಮೇಲೆ ಮತ್ತಿಬ್ಬರು ಹೋಗಿ ಮಾಡೋ ಥರ ಈ ಥರ ವೇ ಇದು ಮಾಡಿಕೊಂಡು ನಾವು ಅಲ್ಲಿ ಪೂಜೆ ಮಾಡ್ತಾ ಇದ್ದಿದ್ದು. ಒಬ್ಬೊಬ್ಬರು ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ. ಆದರೆ ನಾವು ಗೌರಿ ಹಬ್ಬದಲ್ಲಿ ನಾವು ತನಿ ಎರೆಯೋದು ವರ್ಷಕ್ಕೊಂದು ಸಾರಿ. ನಮ್ಗೆ ಯಾರಾದರೂ ಯಾರಿಗಾದ್ರೂ ಮಧ್ಯದಲ್ಲಿ ಹಾವೇನಾದರೂ ಕಾಣಿಸ್ತು ಅಂತಂದರೆ ಇವಾಗೂ ಅಷ್ಟೇ, ಎಲ್ಲಾದರೂ ನಾಗರಾವು ಕಾಣಿಸ್ತಂದರೆ ಓ ಹುತ್ತಕ್ಕೆ ತನಿ ಎರ್ಕೊಂಬರ್ಬೇಕು, ಗೌರಿ ಹಬ್ಬ ಬಂತಲ್ಲ ಹಾಗಾಗಿ ಹಾವು ಕಾಣಿಸ್ತಾ ಇದೆ ಅನ್ನೋ ಥರ. ಮತ್ತು ಇನ್ನು ಯಾವಾಗಲಾದ್ರೂ ಮಧ್ಯದಲ್ಲಿ ಏನಾದರೂ ಹಾವು ಕಾಣಿಸ್ತಂದರೆ ಓ ಹಾವು ಕಾಣಿಸ್ತಾ ಇದೆ ಧರ್ಮಸ್ಥಳಕ್ಕೆ ಹೋಗಬೇಕು ಅನ್ನೋ ಥರ. ಈ ಥರ ಒಂದೊಂದು ಸಾರಿ ಒಂದೊಂದು ಥರ ನಮ್ಮಮ್ಮ ಈ ಥರ ಇದು ಮಾಡಿಬಿಟ್ಟಿದ್ದಾರೆ. ನಮ್ಮ ಮನೇಲಂತೂ ನಮ್ಮ ಅಣ್ಣ ಅಂತೂ ನಾಗರಾವು ಕಾಣಿಸ್ತು ಅಂತಂದರೆ ಧರ್ಮಸ್ಥಳಕ್ಕೆ ಹೋಗಬೇಕು ಅನ್ನೋ ಥರನೇ ಇರ್ತಾರೆ, ಫಿಕ್ಸ್ ಆಗೋಗಿರ್ತಾರೆ ಮೊದಲಿಂದನೂ ಹಾಗೇ. ಇನ್ನು ಗೌರಿ ಹಬ್ಬದ ಹತ್ತತ್ರ ಏನಾದರೂ ಹಾವು ಕಾಣಿಸ್ತು ಇಲ್ಲ ಕನಸಲ್ಲಿ ಏನಾದರೂ ಹಾವು ಕಾಣಿಸ್ತು ಅಂತಂದರೆ ಓ ನಾಗರಿಗೆ ತನಿ ಏರ್ಕೊಂಬರ್ಬೇಕು, ಅದಕ್ಕೆ ಹಬ್ಬ ಹತ್ರ ಬಂತಲ್ಲ ಹಾಗಾಗಿ ಗೌರಿ ಹಬ್ಬ ಬಂತಲ್ಲ ಹಾಗೆ ಅದಕ್ಕೆ ಹಾವು ಕಾಣಿಸ್ತಾ ಇದೆ ಅನ್ನೋ ಥರನೇ ಯಾವಾಗ್ಲೂ ಇದೊಂಥರ ನಮ್ಮ ಮನೆಯಲ್ಲಿ. ನಾವು ಆಮೇಲೆ ಹೋಗಿ ಪೂಜೆ ಎಲ್ಲ ಮಾಡಿಕೊಂಡು ಆಮೇಲೆ ಪ್ರೀತುನು ಅವ್ನು ರಿಷಿ ಒಂದು ಕಡೆ ನಿಂತ್ಕೊಂಡು ನೋಡ್ತಾಯಿದ್ರು. ಅಂದರೆ ಪ್ರೀತುಗೆ ಹುತ್ತದಲ್ಲಿ ಹಾವಿದೆ ಅನ್ನೋ ಭಯ ಇತ್ತು. ಬಟ್ ಆಮೇಲೆ ಬಾಮ ಹಾವೇನಿಲ್ಲ ಇಲ್ಲಿ ಅಂತ ಹೇಳ್ತಾನೆ ಇದ್ವಿ ನಾವು. ಅಂದರೆ ಹುತ್ತದೊಳಗಡೆ ಯಾವಾಗೂ ಅಷ್ಟೇ ಹುತ್ತದೊಳಗಡೆ ಕಾಲು ಹಾಕಬಾರ್ದು, ಅದು ಕಾವಿ ಥರ ಇರುತ್ತಲ್ಲ ಅದರೊಳಗಡೆ ಹಾಕಬಾರ್ದು. ಏನಿದ್ರು ಹುತ್ತದ ಮಣ್ಣಿನ ಮೇಲೆ ಹಾಲು ಹಾಕಬೇಕು. ಹಾಗೆ ಪ್ರೀತುಗೆ ಹೇಳ್ತಾ ಇದ್ವಿ, ಬಾ ಭಯ ಬೀಳಬೇಡ ಏನೂ ಆಗಲ್ಲ, ಇದ್ದಿದ್ರೆ ಇಷ್ಟೊತ್ತಿಗೆ ಇಷ್ಟು ಗಲಾಟೆನಲ್ಲಿ ಹಾವಿರ್ತಾ ಇರಲಿಲ್ಲ, ಹೊರಗಡೆ ಬಂದುಬಿಟ್ಟಿರೋದು ಬಾಮ್ಮ ಅಂತೆಲ್ಲ ಹೇಳಿದ್ವಿ. ಆಮೇಲೆ ಪ್ರೀತು ಬಂದಿದ್ದಲ್ಲ ಆದಮೇಲೆ ನೂಲ್ನೆಲೆ ಬಿಡಬೇಕಲ್ಲ, ಐದು ಸುತ್ತು ಇಲ್ಲ ಒಂಬತ್ತು ಸುತ್ತು ಇಲ್ಲ ಹನ್ನೊಂದು ಸುತ್ತು ಈ ಥರ. ಆಮೇಲೆ ಬಂದು ಧೈರ್ಯವಾಗಿ ನಿಂತ್ಕೊಳ್ತು ನೂಲ್ನೆಲೆ ಬಿಡೋದಕ್ಕೆ. ಆಮೇಲೆ ಕೈ ಮುಕ್ಕೊಂಡು ಹುತ್ತದ ಮಣ್ಣು ಹಣೆಗೆ ಇಟ್ಕೊಂಡು ನೆತ್ತಿ ಮೇಲೆ ಇಟ್ಕೊಂಡು ಬರಬೇಕಲ್ಲ, ಒಳ್ಳೇದಲ್ಲ ಅದು. ಹುತ್ತದ ಮಣ್ಣು ಹತ್ರ ಇಟ್ಕೊಂಡ್ರಂತೂ ತುಂಬಾ ಒಳ್ಳೆಯದು. ಹಾಗಾಗಿ ನಾವು ಹುತ್ತದ ಮಣ್ಣನ್ನ ಯಾವಾಗೂ ಸ್ವಲ್ಪ ಮಣ್ಣನ್ನು ಅದು ನಾವು ಹಾಲು ಹಾಕಿರ್ತೀವಲ್ಲ ಆ ಜಾಗದಲ್ಲಿ ಸ್ವಲ್ಪ ಮಣ್ಣು ಎತ್ಕೊಂಡ್ಬರ್ತೀವಿ. ಅದನ್ನು ತೊಗೊಬಂದು ಅಂದರೆ ಓಡಾಡದೇ ಇರೋ ಜಾಗದಲ್ಲಿ ಇಟ್ಕೋಬೇ ಇಡಬೇಕು. ಅದನ್ನು ದೇವ್ರ ಮನೇಲಾಗಲಿ ಎಲ್ಲಾದರೂ ಇಟ್ಟರೂ ಒಳ್ಳೆಯದು. ಇಲ್ಲ ಅಂತಂದು ಅಂದರೆ ಮನೆ ಹತ್ರ ಒಂದು ತುಳಸಿ ಕಟ್ಟೆ ಗಿಡದ ಹತ್ರನೋ ಇಲ್ಲ ಯಾವುದಾದ್ರೂ ಒಂದು ಗಿಡದ ಹತ್ರ ಹುತ್ತದ ಮಣ್ಣು ಹಾಕಿದ್ರು ತುಂಬಾ ಒಳ್ಳೆಯದು. ಅಲ್ಲಿಂದ ಎಲ್ಲ ಬಂದಿದ್ದಾದ್ಮೇಲೆ ಮತ್ತೆ ದೇವ್ರಿಗೆ ಕೈ ಮುಗಿದು ಕರ್ಪೂರ ಹಚ್ಚಿದೆಲ್ಲ ಆದಮೇಲೆ ಬಂದು ನೋಡಿದೆ ಅದಕ್ಕೆ ಭಾಗ ಎಲ್ಲನೂ ಊಟ ಎಲ್ಲ ಆಗಲೇ ಹಾಕೊಬಂದು ಇಟ್ಟಿದ್ದರು. ಅಂದರೆ ಅಣ್ಣ ಇನ್ನು ಎಲ್ಲ ಮಕ್ಕಳೂ ಆಗಲೇ ಹತ್ತು ಮುಕ್ಕಾಲು ಹನ್ನೊಂದು ಗಂಟೆ ಆಗೋಗಿತ್ತಲ್ಲ, ಹಾಗಾಗಿ ಇನ್ನು ಹೊಟ್ಟೆ ಹಸ್ಕೊಂಡಿರ್ತಾರೆ ಅಂತ ಹೇಳಿ ಅದಕ್ಕೇನು ಊಟ ಎಲ್ಲರಿಗೂ ಹಾಕೊಂಡು ಕೊಡ್ತಾಯಿತ್ತು. ಅಣ್ಣ ಇನ್ನೂ ಹೊರಗಡೆ ಕಾರ್ ನಿಲ್ಲಿಸ್ಬಿಟ್ಟು ಬರುವಷ್ಟರಲ್ಲಿ ಸ್ವಲ್ಪ ಲೇಟ್ ಆಗುತ್ತಲ್ಲ, ಹಾಗಾಗಿ ಎಲ್ಲ ಇಟ್ಟಿದ್ದರು. ನಾನು ಅಷ್ಟರಲ್ಲಿ ದೇವ್ರ ಮನೆಗೆ ಹೋಗ್ಬಿಟ್ಟು ಆರತಿ ಮಾಡಿಬಿಟ್ಟು ಮತ್ತು ಇನ್ನು ಊಟಕ್ಕೆ ಬರೋಣ. ಅಂದರೆ ಊಟ ಅಡುಗೆ ಮಾಡೋದಷ್ಟೇ ನನ್ನ ಕೆಲಸ, ಬಡಿಸೋದೆಲ್ಲ ನಮ್ಮ ಅತ್ತಿಗೆ ಕೆಲಸ. ನಮ್ಮ ಅತ್ತಿಗೆ ಅದೇ ಬೈತಾ ಇರ್ತಾರೆ ಯಾವಾಗಲೂ, ಊಟ ಬಡಿಸ್ಬೇಕು ಊಟ ಬಡಿಸ್ಬೇಕು, ಅಡುಗೆ ಎಷ್ಟು ಮಾಡಿದ್ರೆ ಏನು, ಊಟ ಬಡಿಸ್ಬೇಕಲ್ವ ಅಂತ. ಆದರೆ ನನಗೆ ಅಡುಗೆ ಎಷ್ಟೇ ಆದರೂ ಮಾಡ್ತೀನಿ, ಊಟ ಬಡಿಸ್ಬೇಕು ಅಂದರೆ ನನಗಾಗಲ್ಲ, ಅದು ಅತ್ತಿಗೆನೇ ಮಾಡಬೇಕು. ಇನ್ನು ನಾವು ಯಾವಾಗ ಕುಂಕುಮ ಕೊಡ್ತಾಯಿತ್ತೋ ಬೊಬ್ಬು ಅಂತ ನಾವು ಕಾಯ್ತಾ ಇದ್ವಿ. ಅಂದರೆ ನಂಗೆ ಗೌರಿ ಹಬ್ಬಕ್ಕೆ ನಾನು ಇದು ಮೊದಲನೇದೇ ಮೈಸೂರು ಸಿಲ್ಕ್ ಸ್ಯಾರಿ ಅಂತ ಹೇಳ್ಬೋದು. ನಾನು ತುಂಬ ಇಷ್ಟಪಟ್ಟಿದ್ದ ಕಲ್ಲರು, ತುಂಬ ದಿನ ಆದಮೇಲೆ ಸಿಕ್ಕಿರೋ ಸೀರೆ ಇದು. ಅಣ್ಣ ಅಂತೂ ಹಬ್ಬ ಇನ್ನೂ ವಾರ ಐತೆ ಅಂದಾಗಿಂದನೂ ಹೇಳ್ತಾನೆ ಇತ್ತು, ಬಬ್ಬು ಮೈಸೂರು ಸಿಲ್ಕ್ ಸೀರೆ ಕೊಡಿಸ್ಬಿಡೆ, ಮೈಸೂರು ಸಿಲ್ಕ್ ಸೀರೆ ಕೊಡಿಸ್ಬಿಡು ಅಂತಲೇ ಹೇಳ್ತಾಯಿದ್ರು. ನಮ್ಮ ಮನೆಯಲ್ಲಿ ಗೌರಿ ಹಬ್ಬಕ್ಕೊಬ್ರಿಗೆ, ವರಮಹಾಲಕ್ಷ್ಮಿ ಹಬ್ಬಕ್ಕೊಬ್ರಿಗೆ, ಮತ್ತು ಪಿತೃಪಕ್ಷಕ್ಕೆ ಅಮ್ಮಂಗೆ ಈ ಥರ ಎಲ್ಲ ಗೌರಿ ಹಬ್ಬಕ್ಕೆ ಅದಕ್ಕೆ ಕೊಡಿಸಿದ್ರು. ಇವಾಗ ನನಗೆ ತೊಗೊಬಂದಿದ್ದು. ನಾನು ನನಗಂತೂ ಈ ಸೀರೆ ಸಿಕ್ಕಾಪಟ್ಟೆ, ನಾನು ಬಬ್ಬುನಂತೂ ಕೇಳ್ತಾನೆ ಇದ್ದೆ, ಬಬ್ಬು ಕುಂಕುಮ ಕೊಡು ಬೇಗ ಬೇಗ ಕುಂ ಅಂದರೆ ನಾನು ಸ್ಯಾರಿ ಫುಲ್ಲು ಓಪನ್ ಮಾಡಿಸಿರಲಿಲ್ಲ ನಾನು, ಹಾಗಾಗಿ ನಾನು ಸ್ಯಾರಿ ಓಪನ್ ಮಾಡಬೇಕಾಗಿತ್ತು, ಕೊಡು ಅಂತ ಹೇಳಿ ಕೇಳ್ತಾ ಇದ್ದೆ. ನಮಗೆ ಕುಂಕುಮ ಎಲ್ಲ ಕೊಟ್ಟಿದ್ದಾದಮೇಲೆ ಅತ್ತಿಗೆಗೂ ಅರ್ಶಿನ ಕುಂಕುಮ ಕೊಟ್ಟು, ನನಗೆ ತಾಯಿ ಸಮಾನ ಅಂದರೆ ನನ್ನ ಅಮ್ಮಕ್ಕಿಂತ ಹೆಚ್ಚು ನನ್ನ ಅತ್ತಿಗೆನೇ.
ಇಲ್ಲ, ವೀಡಿಯೋನೇ ತೆಗಿತೀನಿ.
ಅಮ್ಮನಿಗೆ ಕಾಲು ಮುಗಿಯೋಕೆ ಹೋದರೆ ಅತ್ತಿಗೆಗೆ ಮುಖ ಫಸ್ಟು ಅಂತ ಹೇಳ್ತಾರೆ. ಆಮೇಲೆ ಅತ್ತಿಗೆಗೆ ಮುಗ್ದಿದ್ದಾದ್ಮೇಲೆ ಅಮ್ಮನ ಕಾಲು ಮುಕ್ಕೊಳ್ಳೋದು. ಇಲ್ಲಿಗೆ ಇವತ್ತಿನ ಈ ವ್ಲಾಗ್ ಎಂಡ್ ಆಗ್ತಿದೆ. Thank you.